ನೀವು ನೋಡ್ತಾ ಇದ್ದೀರಾ CBT Kannada TV.
ಮದ್ದೂರು ತಾಲೂಕಿನ ಕಾಡುಕೊತ್ತನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಸರ್ವೆ ನಂಬರ್ 466/12ರಲ್ಲಿ ಕಳೆದ 60 ವರ್ಷಗಳಿಂದ ಶಿವರುದ್ರಯ್ಯ ಕುಟುಂಬ ವಾಸವಿದ್ದ ಮನೆಯನ್ನು JCB ತಂದು ಮನೆಯನ್ನು ನೆಲಸಮ ಮಾಡಿರುವ ಘಟನೆ ನಡೆದಿದೆ. ಶಿವರುದ್ರಯ್ಯರವರು ವಾಸವಿದ್ದ ಮನೆಯನ್ನು ಗೃಹ ಬಳಕೆಯ ವಸ್ತುಗಳು, ಸಾಮಗ್ರಿಗಳು ಸಮೇತ JCB ಇಂದು ನೆಲಸಮಗೊಳಿಸಿ ಅಣ್ಣ ತಮ್ಮಂದಿರ ಗಲಾಟೆಯಿಂದಾಗಿ ಕುಟುಂಬ ಬೀದಿಗೆ ಬಿದ್ದಿದೆ. ಕೋರ್ಟ್ನಲ್ಲಿ ಕೇಸ್ ಇದ್ದರೂ ಇದು ನಮ್ಮ ಸ್ವತ್ತು, ನಮಗೆ ಸೇರಿದ್ದು ಎಂದು ಯಾವುದೇ ನೋಟಿಸ್ ನೀಡದೆ ಏಕಾಏಕಿ ಅವರು ಕುಟುಂಬಕ್ಕೆ ಬೆದರಿಕೆ ಹಾಕಿ ಯಾವುದೇ ಮುನ್ಸೂಚನೆ ನೀಡದೆ ಮನೆಯನ್ನು ನೆಲಸಮ ಮಾಡಿರುವ ಘಟನೆ ನಡೆದಿದೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬಂದಿರುವ ಈ ಘಟನೆಯನ್ನು ಪರಿಶೀಲಿಸಿದಾಗ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಕುಟುಂಬ ಬೀದಿಗೆ ಬಿದ್ದಿದೆ.
ಎಲ್ಲ ಒಳಗೆ ಕೊಟ್ಟದೆ ಸರ್, ಎಲ್ಲ ಒಳಗೆ ಬಿದ್ದೇವೆ. ನಮ್ಮ ತಾತ ಕಟ್ಸಿರೋದು, ನಮ್ಮ ಅಪ್ಪವರು.
ಈಗ ಅಣ್ಣ ಬನ್ನಿ ಅಲ್ಲಿ.
ಹಲೋ, ನಮ್ಮ ಹೆಸರು ಶಿವರುದ್ರಯ್ಯ ಅಂತ. ನಮ್ಮ 6 ಜನ ಅಣ್ಣ ತಮ್ಮಂದಿರು ಹುಟ್ಟಿರಿದ್ವಿ. ಈ ಜಮೀನು ಪಿತ್ರಾರ್ಜಿತ ಆಯ್ತು. ನಮ್ಮ ತಂದೆ ತೀರೋದ್ಮೇಲೆ ಕೆ ಗೋಪಾಲ ಸ್ವಾಮಿ ಹೆಸರು ಪೋತಿ ಖಾತೆ ಹೋಯ್ತು. ನಾವು 6 ಜನದಲ್ಲಿ ಯಾರೂ ಪಂಚಾಯತಿ ಪಾಲ್ ಪರಿಕತ್ ಮಾಡ್ಕೊನೇ ಇಲ್ಲ, ವಿಭಾಗನೇ ಮಾಡ್ಕೊಂಡಿಲ್ಲ. ಅವ್ರವ್ರಿಗೆ ಈ ಮನೆ ಕಟ್ಕೊಂಡಿದ್ದೀವಿ. ನಾನು ಈ ಹುಟ್ಟ ಬೆಳೆ ಈ ಮನೇಲೇ ಇರೋದು. ಅವರೆಲ್ಲ ಬೆಂಗಳೂರಲ್ಲಿ ಎರಡೆರಡು ಮನೆ, ಮೂರು ಮೂರು ಮನೆ ತಕ್ಕೊಂಡು ಕೆ ಎಸ್ ಆನಂದ ಅಂತ ಒಬ್ಬ ನೀರಾವರಿ ಇಲಾಖೆ ಕೆ ಇದರಲ್ಲಿದ್ದಾನೆ, ಯಾವುದಪ್ಪ ಅಂದರೆ PW ಎಲ್ಲಿಯಪ್ಪ ಅಂದರೆ KR ಪೇಟೆ, KR ಪೇಟೆ ಇಂಜಿನಿಯರ್ ಆಗ ಅವನು ಮಂಡ್ಯದಲ್ಲಿ ಮನೆ ಕಟ್ಟಾನೆ, 3 ಫ್ಲೋರ.
PW. ಮೈಸೂರು ಮನೆ.
ಮೈಸೂರಲ್ಲಿ ಮನೆ ತಗೊಂಡಿದ್ದಾನೆ. ಆನಂದ ಇವ ಡಾಕ್ಟರ್ CS Kantharaju ಅಂದರೆ ಚರ್ಕಿ ಡಿಪಾರ್ಟ್ಮೆಂಟಲ್ಲಿ 2 ಮನೆ ಇದೆ. ಆಮೇಲೆ ಉಪ್ಪದಂತ ಇದು ಇಸ್ರೋ ಲೇಔಟಲ್ಲಿ 2 ಫ್ಲೋರ್ ಮನೆ ಇದೆ, ಸೈಟ್ಗಳಿದೆ.
ಇಸ್ರೋ ಲೇಔಟ್.
ಇಲ್ಲೆಲ್ಲ ಮಾಡಿಕೊಟ್ಟಿದ್ದೀವಿ. ಜಮೀನು ತಗೊಂಡು ನಮ್ಮೆಲ್ಲ ಒಂದ್ಗೆ ಇದ್ದಾಗ ಮಾಡ್ದವ್ರು ಎಲ್ಲ ಮೋಸ ಮಾಡಿಬಿಟ್ಟಿದ್ದಾರೆ. ನಾವು ಯಾರು ಇವನಿಗೆ ಸೈನ್ ಮಾಡಿಕೊಟ್ಟಿಲ್ಲ. ಯಾರಿಗೆ? ಕೆ ಗೋಪಾಲ ಸ್ವಾಮಿಗೆ. ಅವನು ಕೆ ಗೋಪಾಲ ಸ್ವಾಮಿ ತವಳಿಂದ ತಾನೇ ಸೈನ್ ಮಾಡ್ಕೊಂಡು ಮಾಡಿಕೊಟ್ಟವ ನನಗೆ ಖಾತೆ ಮಾಡಿಸ್ಕೊಬಿಟ್ಟಾರೆ. ನಮಗೆ ಗೊತ್ತಾಗ್ದು 2 ವರ್ಷದ ಮೇಲೆ ನಮ್ಮೆಲ್ಲ ಹುಷಾರಿಲ್ದೇ ಆಪ್ರೇಷನ್ ಆಗಿ ಹಾಸ್ಪಿಟಲ್ ಇದ್ದು ಎಲ್ಲ ಆದಮೇಲೆ ಗೊತ್ತಾದ್ಮೇಲೆ ನಾವು ಕೇಸ್ ಹಾಕ್ತೋ. ಕೇಸ್ ಆದಮೇಲೆ ಏನಾಯಿತು ಅಂದರೆ ಕೇಸಾದ ಮೇಲೆ ಸಾಕ್ಷಿ ಕರ್ಕೊಂಡು ಹೋಗ್ಬಿಟ್ಟು 25 ವರ್ಷದಿಂದ ಮನೆ ಖಾಲಿ ಬಿದ್ದಿದೆ ಅಂತ ಸುಳ್ಳು ಸಾಕ್ಷಿ ಹೇಳ್ಬಿಟ್ಟು ಅವನ ಹೆಸರು ಖಾತೆ ಮಾಡಿಸ್ಬಿಟ್ಟಾರೆ ಕೋರ್ಟಿಂದ. ನಾವು ಹೋದೋ ಪುನಃ ಅಪೀಲ್ ಹಾಕಿಮಿ. ಈಗ ಮಾರ್ಚ್ ತಿಂಗಳಿಗೆ ಕೇಸ್ ಇದೆ ಹಿರಂಗು. ಇವನು ನಮ್ಗೆ ಹೇಳ್ದೇನೆ ಕೇಳ್ದೇನೆ ಯಾವುದು ನೋಟಿಸ್ನೇ ಕೊಟ್ಟಿಲ್ಲ ನಮಗೆ. ಪರ್ಮಿಷನ್ ಕೊಡ್ತದೆ, ಪಂಚಾಯತಿನ ಪರ್ಮಿಷನ್ ಕೊಡ್ತದೆ, ಕೋರ್ಟಿಂದ ಆದೇಶ ಕೊಡ್ತದೆ, ಇಷ್ಟನೇ ತಾರೀಕು ಬಿಡಿ ನೀವು ಮನೆ ಖಾಲಿ ಮಾಡಿಸಿ ಅಂತ. ಒಂದು ಕೊಟ್ಟಿಲ್ಲ. ಇವ್ರು ಏಕಂತ ಬಂದುಬಿಡ್ತಾನೆ ಒಂದು 20 ಸೀಟು ಗುಂಡಾಗಳು ಕರ್ಕೊಬಂದ್ಬಿಟ್ಟು ನಮ್ಮನ್ನೆಲ್ಲರೂ, ನಾನು ಹೆಂಡ್ತಿ ನಮ್ಮನ್ನೆಲ್ಲರೂ ತೆಬ್ಬಿಡ್ಕೊಂಡು ನಮ್ಮ ಬಟ್ಟೆ ಬರೀ ಗಾಡ್ರೇಜ್ಗಳು, TV, ಚಿನ್ನದೊಡವೆ, ಸಾಲ ತಕೊಂಬಂದು ಮಾಡಿದ್ದು ಮದುವೆಗೆ ಪೂರ ಎಲ್ಲನೂ ಕೋರ್ಕೊಂಡೋಗೋರೆ. ನಮ್ಮನ್ನೆಲ್ಲರೂ ಒಬ್ಬರು ಬಿಡ್ದಾನೆ. ತುಂಬ ಹಣಕಾಸೆಲ್ಲ ಇತ್ತು, ಎಲ್ಲ ಇದ್ದು ಎಲ್ಲನೂ ರಾತ್ರಿ 10 ಗಂಟೆ ಗಂಟೆ ಬೆಳಗ್ಗೆ 1 ಗಂಟೆ 12 10 ಗಂಟೆಗೆ ಬಂದವರು ರಾತ್ರಿ 3-4 ಗಂಟೆ ಗಂಟೆ ನಮಗೆ ತುಂಬ ತೊಂದರೆ ಕೊಟ್ಟು ಕಾಟ ಕೊಟ್ಟು ಭಾರಿ ನಮಗೆಲ್ಲ ಏಟು ಹೊಡೆದು ಅನ್ಯಾಯ ಮಾಡಿಬಿಟ್ಟು ಹೋಗಿದ್ದಾರೆ.
ಹಣಕಾಸು ಎಲ್ಲ ಇದೆ ಸರ್, ಹಣ ಒಡವೆಗಳು ಎಲ್ಲ ಇದೆ ಸರ್, ಎಲ್ಲ ತೆತ್ಬಿಟ್ಟಿದ್ದಾರೆ ಸರ್. ಮತ್ತು ಒರಿಜಿನಲ್ ಡಾಕ್ಯುಮೆಂಟ್ಗಳಿದೆ ಸರ್.
ಈ ಥರ ಆಗಿದೆ ಅನ್ಯಾಯ. ಯಾರು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೋ ಬಂದ್ಬಿಟ್ಟು ಮನೆ ಒಳಗೆ ನಿಂತ್ಕೊಂಡು ಏನು ರೀ ನಿಮ್ಮದು ದಾಖಲೆ ಕೊಡಿ ಅಂದರೆ ನಮ್ಮ ದಾಖಲೆ ಏನು ಕೊಟ್ಟು ಕೊಡಿ, ನಾವು ಕೊಡು ಗಂಟ್ಲು ಮಾಡಿ ಬಿಟ್ಟಿಲ್ಲ ಅವರು. ಕೊಡ್ತೀವಿ ಪತ್ರವ ಅಂದರೂ ಬಿಟ್ಟಿಲ್ಲ. ನಮ್ಮನ್ನ ತೆಬ್ಬಿಡ್ಕೊಂಡ್ರೆ ನೀವು ಪತ್ರ ಕೊಟ್ಟಿಲ್ಲ ಅಂದ್ರೆ ಅವ್ನಿಗೆ ಹೆಸ್ರಿಗೆ ಆಗಿದೆ ನಿಮ್ಮ ಒಡೆರಿ ಅಂತ ಹೊಂಟೋದ್ರು. ಕಾಳ್ಮುದ್ದಿನ ದೊಡ್ಡಿ ಭಾರತಿ ನಗರದ ಸರ್ಕಲ್ ಇನ್ಸ್ಪೆಕ್ಟ್ರು ಪೊಲೀಸ್ನವ್ರು ಕರ್ಕೊಬಂದು ನಮ್ಗೆ ಏಕ ಹೊತ್ತಿದ ಅಲ್ಲಿ ಗಂಟೆ ಸುಮ್ಮನೆ ನಿಂತಿದ್ದು ಅರ್ಧ ಹೊಡೆದ್ಬಿಟ್ಟು ಇವ್ರು ಯಾವಾಗ ಬಂದು ಹೊಡೆದ್ಬಿಟ್ಟು ಹೋದ್ರು ಪುನಃ ಶುರುವಾಗೋಯ್ತು. ಏ ಹಿಡ್ಕರ್ರೆ ಅವ್ರೆಲ್ಲರೂ ಕಟ್ಟಾಕಂತ ಹೊಡೀರು ಅಂತ ಹೇಳ್ಬಿಟ್ಟು ಕಾಂತರಾಜು, ಅವನ ಹೆಂಡತಿ ಮಂಗಳಗೌರಿ, ಆದಿತ್ಯ ಅನ್ನೋರು, ಮತ್ತು ಇನ್ನೊಬ್ಬರು ಲಾಯರ್ಗಳು, ಮತ್ತು ಇನ್ನೊಬ್ಬರು
ಒಬ್ಬ ಡಾಕ್ಟ್ರು, ಒಬ್ಬ ಇಂಜಿನಿಯರು ಇವ್ರು ಸಮ್ಮುಖದಲ್ಲಿ ಬಂದೆಲ್ಲ ಒಡ್ಸಾಕಿ.
ಡಾಕ್ಟ್ರು, ಎಲ್ಲ ಇಂಜಿನಿಯರ್ಗಳು, ನಾವು ಇವನ ನೇತೃತ್ವದಲ್ಲಿ ಬಂದಿದ್ದೀವಿ, ನಿಂದೇನೂ ಇಲ್ಲ ಅಂತ ಬಂದು ನಮಗೆಲ್ಲ ಭಾರಿ ತೊಂದರೆ ಕೊಟ್ಟು ನಮಗೆಲ್ಲ ಮನೆಗೆ ಹೋಗಿ ಜಾಗ ಇಲ್ದಾನೆ, ಬಟ್ಟೆ ಇಲ್ದಾನೆ ಹೊದ್ಕೋಕೆ, ಬಾತ್ರೂಮ್ಗೆ ಹೋಗೋಕ್ಕಿಲ್ದಾನೆ, ಕುಡಿಯೋ ನೀರು ಇಲ್ದಾನೆ ನಮ್ಮೆಲ್ಲ ಬಿಸಿಲಲ್ಲಿ ಒಣಗಿ ಕೂತೀವಿ. SP ಸಾಹೇಬರು ನಿನ್ನೆ ದಿನ ಹೋಗಿದ್ದು DYSP ಸಾಹೇಬ್ರಿಗೆ ಮನವಿ ಮಾಡಿದ್ದಾರೆ, ಬರ್ತೀವಿ 8 ಗಂಟೆಗೆ 9 ಗಂಟೆಗೆ ಅಂತ ಹೇಳಿದ್ರು. DYSP ಸಾಹೇಬರು ಮಳವಳ್ಳಿಯಿಂದ ಬಂದಿಲ್ಲ, ನಮ್ಗೆ ಯಾವ ನ್ಯಾಯನೂ ದೊರಕಿಸ್ತಾ ಇಲ್ಲ. ನೋಡಿ ಎಲ್ಲ ಇಲ್ಲಿ ಕೂತಿದ್ದೀವಿ, ನಮ್ಮ ಮನೆ ಏನಾಗಿದೆ, 8 ಕಂಬದಟ್ಟಿ ಮನೆ ಎಲ್ಲನೂ ಒಡೆದು ಚೂರಾಗಿ ಒಳಗೆರೆ ಒಳಗೆ ತಗೋ ಬಿಸಾಕಿದ್ದಾರೆ. ನಮ್ಗೆ ಗಾಡ್ರೇಜ್ ಇಲ್ಲ, ಬಟ್ಟಿಲ್ಲ, ಬರೀ ಇಲ್ಲ. 1.5 ಕೋಟಿ 2 ಕೋಟಿ ರೂಪಾಯಿ ಎಲ್ಲ ನುಚ್ಚು ನೂರಾಗಿದೆ ಸರ್. ಬಾಳುದು ಎಲ್ಲ ಹೊತ್ಕೊಂಡು ಹೊರಟೋಗಿದ್ದಾರೆ ಎಲ್ಲನೂ ಪೂರ. ಇಷ್ಟು ಕೆಲಸ ನಡೆದಿದೆ ಸ್ವಾಮಿ, ನಮ್ಗೆ ಯಾರೂ ನ್ಯಾಯ ದೊರಕಿಸ್ತಾ ಇಲ್ಲ. ಪೊಲೀಸ್ ಸ್ಟೇಷನಲ್ಲಿ KM ದೊಡ್ಡಿಲಿ ಯಾರೂ ನಮಗೆ ಈ ಅನ್ಯಾಯಕ್ಕೆ ಯಾರೂ ನಮಗೆ ಸ್ಪಂದಿಸ್ತಾ ಇಲ್ಲ. ಈ ಥರ ಅವ್ರು ನೋಡ್ಬಿಟ್ಟು ನಮ್ಮ 3 ಜನ ಯಾರೂ ಕೂಡ ಮುಟ್ಟಕ್ಕಾಗಲಿಲ್ಲ. ನಮ್ಮೂರಿನವರು ಅವ್ರು ಬಂದಿರತಕ್ಕಂಥ ಜನಗಳನ್ನು ಯಾರು ಅವ್ರು ಹಿಡ್ಕೋಕೆ ಆಯ್ತಿರ್ಲಿಲ್ಲ. ನಾನು ಹೆಂಡ್ತಿನೂ ನನ್ನ ತೆಪ್ಪಿಡ್ಕೊಂಡು ನಾಲ್ಕು ನಾಲ್ಕು ಎಲ್ಲ ನೋಡ್ತಾ ಕೂತಿದ್ದಾರೆ.
ಈಗ
ತುಂಬ ಕಷ್ಟದಲ್ಲಿದ್ದೀವಿ. ನಮ್ಮ ಭಾವರು ಬಂದು ನಾವು ಯಾರೂ ಇಲ್ಲದೆ ಹೊತ್ತಲ್ಲಿ ಬಾಗಿಲೊಡೆದು ನಮ್ಮ ಮನೇಲಿರೋ ಸಾಮಾನೆಲ್ಲನೂ ಲೂಟಿ ಮಾಡಿ ತಗೊಂಡೋಗಿ ನಾವೆಲ್ಲ ಮದುವೆಗೆ ಹೋಗಿದ್ವಿ. ನಾವು ಬಂದು ಬರುವಷ್ಟರಲ್ಲಿ ಅರ್ಧ ಮನೆಯೆಲ್ಲ ಒಡೆದು ತುಂಬಿಟ್ಟಿದ್ರು. ನಾವು ಬಂದ ಮೇಲೆ ಇಷ್ಟು ವರ್ಷದಿಂದ ನಮಗೆ ಇನ್ನು ನಾನು ಮದುವೆಯಾಗಿ ಬಂದು ಇನ್ನೇನು 60 ವರ್ಷ ಆಯಿತು. ಅಲ್ಲಿಂದ ನಾನು ಇಲ್ಲಿವರೆಗೂ ಇದೇ ಮನೆಯಲ್ಲಿದ್ದೀನಿ. ನನ್ನ ಮೈದಿರು ಎಲ್ಲ ಹೊರ್ಟೋದ್ರು, ನಮ್ಮ ಭಾವದಿರು ಎಲ್ಲ ಹೊರ್ಟೋದ್ರು. ನಾನು ಇರೋದು ಈ ಮನೆಯಲ್ಲಿ ಒಬ್ಬಳೇ. ನಾನು ಈ ಮನೆಯೆಲ್ಲ ಕೆಟ್ಟಿಸ್ಬಿಟ್ಟು ಹೋಗಿದ್ರು, ಎಮ್ಮೆ ದನ ಎಲ್ಲ ಕಟ್ಟಾಕಿ ಎಲ್ಲ ಕಿತ್ತೋಗಿತ್ತು. ಈ ಮನೆಯನ್ನೆಲ್ಲ ನಾವು ರೆಡಿ ಮಾಡಿಕೊಂಡು ಆ ಮನೆಯಲ್ಲಿ ನಾವು ವಾಸ ಮಾಡಿಕೊಂಡು ಇಲ್ಲಿವರೆಗೂ ನಾನು ನಮ್ಮ ಮಕ್ಕಳನ್ನ ನಾವು ನೋಡಿಕೊಂಡು ನಮ್ಮ ಯಜಮಾನರು ನಾನು ಈ ಮನೆಯಲ್ಲೇ ವಾಸ ಮಾಡ್ತಾಯಿದ್ದೀವಿ. ನಾವು ಇಲ್ಲದೆ ಹೊತ್ತು ನೋಡ್ಕೊಂಡು ಇವರು ಬಂದು ಅವ್ರು ಯಾರೂ ಇಲ್ಲ ಅಂತೇಳಿ ನಮ್ಗೆ ಯಾವ ನೋಟಿಸು ಕೊಟ್ಟಿಲ್ಲ, ನಮ್ಮ ಹತ್ರ ಯಾವ ಸೈನು ಮಾಡಿಸ್ಕೊಂಡಿಲ್ಲ, ಏನೂ ಇಲ್ಲದೇ ನಮ್ಮನ್ನು ಅನಾಗರಿಕವಾಗಿ ನಮ್ಮನ್ನು ಈ ಥರವಾಗಿ ಮನದಮೆಯಾಗಿ ನಮ್ಮನ್ನು ಕೈ ಕಾಲೆಲ್ಲ ಹಿಡ್ಕೊಂಡು ಇಬ್ಬರು ನಾವು ಕೈ ಹಿಡ್ಕೊಂಡು ಕುಣ್ಸ್ಕೊಂಡು ನಮ್ಮ ಮನೆ ವಸ್ತುಗಳನ್ನು ನಮ್ಮ ಹತ್ರ ಏನೂ ತಗೊಳಕ್ಕಾಗಲಿಲ್ಲ. ನಾವು ಒಡವೆ ವಸ್ತು ತೊಗೊಳ್ತೀವಿ ಬಿಡಿ ನಮ್ಮನ್ನು ಅಂತಂದರು, ಬಿಟ್ಕೊಟ್ಟಿಲ್ಲ. ನಮ್ಗೆ ಯಾರೂ ನಮ್ಗೆ ಸಹಾಯ ಮಾಡೋಕ್ಕೆ ಅಂತ ಒಬ್ಬರೂ ಬಂದಿಲ್ಲ ನಮಗೆ. ಇದರಿಂದ ನೀವು ನಮಗೆ ಎಲ್ಪ್ ಮಾಡಿ ಸಹಾಯ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ ನಾವು.